ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಳ್ಳಾರಿ, ಚಿಕ್ಕಬಳ್ಳಾಪುರ ಸೇರಿ ಹಲವೆಡೆ ಹಕ್ಕಿ ಜ್ವರದಿಂದ ಕೋಳಿಗಳ ಮಾರಣಹೋಮ ನಡೆಯುತ್ತಿದೆ. ಈಗಾಗಲೇ ಗಡಿ ಪ್ರದೇಶಗಳಲ್ಲಿ ಕೋಳಿ ಉತ್ಪನ್ನ ಸಾಕಾಣಿಕೆಗೆ ನಿಷೇಧ ಹೇರಲಾಗಿದ್ದು, ಕಟ್ಟೆಚ್ಚರ ಘೋಷಿಸಲಾಗಿದೆ. ಆದರೆ ತಾಲೂಕಿನಲ್ಲಿ ಮಾತ್ರ ಅಧಿಕಾರಿಗಳು ಇನ್ನೂ ಕೂಡ ಕಾರ್ಯೋನ್ಮುಖರಾಗಿಲ್ಲ. ನೆರೆಯ ಆಂಧ್ರದಿಂದ ತಾಲೂಕನ್ನು ಸಂಪರ್ಕಿಸುವ ಎದ್ದುಲ್ಲ ಬೊಮ್ಮಾಯನಹಟ್ಟಿ ಬಳಿ ಚೆಕ್ ಪೋಸ್ಟ್ ಸ್ಥಾಪಿಸಲಾಗಿದ್ದು, ಭಾನುವಾರದಿಂದ ಕಾರ್ಯನಿರ್ವಹಿಸುತ್ತಿವೆ. ಆದರೆ ಹೆಸರಿಗಷ್ಟೇ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಿದ್ದು ಬಿಟ್ಟರೆ ಇಲ್ಲಿ ಯಾವುದೇ ತಪಾಸಣೆಯು ನಡೆಯುತ್ತಿಲ್ಲ. ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿಲ್ಲ. ನೆರೆಯ ಬಳ್ಳಾರಿ, ವಿಜಯನಗರ ಮತ್ತು ಆಂಧ್ರ, ತೆಲಂಗಾಣದಲ್ಲಿ ಹಕ್ಕಿ ಜ್ವರದ ಅಬ್ಬರ ಜೋರಾಗಿದೆ. ಇಲ್ಲಿಂದ ಬರುವ ಕೋಳಿ, ಮೊಟ್ಟೆ, ಕೋಳಿ ಆಹಾರ ಸಾಗಣೆ ವಾಹನಗಳನ್ನು ತಪಾಸಣೆ ಮಾಡಿ ರೋಗಪೀಡಿತ ಪ್ರದೇಶದಿಂದ ಬಂದಿದ್ದಲ್ಲಿ ವಾಪಸ್ ಕಳಿಸಬೇಕು. ಕಡ್ಡಾಯವಾಗಿ ಕೋಳಿಗಳನ್ನು ತಪಾಸಣೆ ಮಾಡಬೇಕು. ಆದರೆ ಇಲ್ಲಿನ ಅಧಿಕಾರಿಗಳು ಮಾತ್ರ ಯಾವುದೇ ವಾಹನಗಳ ತಪಾಸಣೆ ಮಾಡುತ್ತಿಲ್ಲ. ಚೆಕ್ಪೋಸ್ಟ್ನಲ್ಲಿ ಖಾಲಿ ಖಾಲಿ ಹೊಡೆಯುತ್ತಿದ್ದು, ಪಶು ಸಂಗೋಪನಾ ಅಧಿಕಾರಿಗಳು ಸಿಬ್ಬಂದಿ ಇಲ್ಲದೆ ಬಿಕೋ ಎನ್ನುತ್ತಿದೆ. ಬಳ್ಳಾರಿ ಮತ್ತು ವಿಜಯನಗರದಿಂದ ತಾಲೂಕಿಗೆ ಬರುವ ಕೋಳಿಗಳ ತಪಾಸಣೆಗೆ ರಾಂಪುರ ಸಮೀಪದಲ್ಲಿ ಚೆಕ್ಪೋಸ್ಟ್ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇಲ್ಲಿಯವರೆಗೆ ತಾಲೂಕಿನ ಯಾವುದೇ ಪೌಲ್ಟ್ರಿ ಫಾರಂ ಮಾಲೀಕರಿಗೆ ನೋಟಿಸ್ ನೀಡಿಲ್ಲ. ಪಟ್ಟಣದಲ್ಲಿ ಚಿಕನ್ ಮಾರಾಟಗಾರರಿಗೆ ಸ್ಥಳೀಯ ಪಟ್ಟಣ ಪಂಚಾಯಿತಿ ಕನಿಷ್ಠ ಮಾರ್ಗಸೂಚಿ ನೀಡುವ ಗೋಜಿಗೂ ಹೋಗಿಲ್ಲ. ಒಟ್ಟಿನಲ್ಲಿ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಯಾವುದೇ ಕ್ಷಣದಲ್ಲಾದರೂ ಹಕ್ಕಿ ಜ್ವರ ಹಬ್ಬುವ ಭೀತಿ ಎದುರಾಗಿದೆ. ವರದಿಗಾರರು ರುದ್ರೇಶ್, A to Z T V, Molakalmuru.
ರಾಜ್ಯಾದ್ಯಂತ ಕೋಳಿಗೆ ಹಕ್ಕಿ ಜ್ವರ ಬರ್ತಿದ್ದು, ಜಿಲ್ಲೆಯಾದ್ಯಂತ ಕೂಡ ಭಾಳ ಇದು ವ್ಯಾಪಕವಾಗಿ ಹರಡಿರೋದ್ರಿಂದ ಈ ಸ್ವಚ್ಛತೆ ಕಾಪಾಡ್ತಾ ಇಲ್ಲ. ಈ ಮಟನ್ನು ಚಿಕನ್ ಅಂಗಡಿಗಳಲ್ಲಿ ಸ್ವಚ್ಛತೆ ಇಲ್ಲ. ಅದನ್ನು ಸರಿಯಾದ ವ್ಯವಸ್ಥಿತವಾಗಿ ಅದನ್ನು ಕಟ್ ಮಾಡಿದ್ದು ಡಂಪ್ ಮಾಡ್ತಿಲ್ಲ. ಮತ್ತು ಜಿಲ್ಲೆಗೆ ಜಿಲ್ಲೆಯಿಂದ ಜಿಲ್ಲೆಗೆ ಬರ್ತಕ್ಕಂಥ ಕೋಳಿಗೆ ಒಂದು ಚೆಕ್ ಪೋಸ್ಟ್ ಇಲ್ಲ. ಕೋಳಿ ಫಾರಮ್ನ ಎಲ್ಲ ಮೀಟಿಂಗ್ ಕರೆದು ಅವರಿಗೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಇವರು ಅಧಿಕಾರಿಗಳು ಬರ್ತಾರೆ, ತೋರ್ಗಾಣಿಕೆಗೆ ಬಂದು ಸುಮ್ಮನೆ ಅವರು ಒಂದು ಪ್ರಚಾರಕ್ಕೆ ಬರ್ತಾರೆ ವಿನಃ ಇದು ಯಾವುದೇ ಸಮಸ್ಯೆಯನ್ನು ಇವರು ಕ್ಲಿಯರ್ ಕಟ್ಟಾಗಿ ಹಕ್ಕಿ ಜ್ವರಕ್ಕೆ ಪೂರಕವಾದಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಇದು ರಾಜ್ಯಾದ್ಯಂತ ಸಾವಿರಾರು ಕೋಳಿಗಳು ಇವಾಗೆಲ್ಲ ಸಾಯ್ತಾ ಇದ್ದಾವೆ. ಇದನ್ನು ಬಂದ್ ಮಾಡಿ ಅವರಿಗೆ ಸರಿಯಾದ ಮಾಹಿತಿಯನ್ನು ಕೊಟ್ಟು ಕೋಳಿ ಫಾರಮ್ನವರಿಗೆ ಅಕ್ಕಿ ಜ್ವರ ಬಂದಿರತಕ್ಕಂಥ ಕೋಳಿಗಳನ್ನು ದಫನ್ ಮಾಡಬೇಕು, ಮಣ್ಣು ಮುಚ್ಚಬೇಕು, ಅದನ್ನು ಗುಂಡಿ ತೋಡಿ ಈ ವ್ಯವಸ್ಥೆಯನ್ನು ಅಧಿಕಾರಿಗಳು ತೀಕ್ಷ್ಣವಾಗಿ ಮಾಡಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.